ಪಾರ್ಕ್ ಇದೆ. ಆ ಪಾರ್ಕಲ್ಲಿ ನಿಮಗೆ ಜಿಂಕೆಗಳೈತೆ, ಮತ್ತೆ ಆನೆಗಳೈತೆ, ಕರಡಿಗಳೈತೆ, ಹುಲಿಗಳು, ಚಿರತೆಗಳು, ಸಿಂಹಗಳು, ಅದ್ರ ಜೊತೆಗೆ ಡೈನೋಸರಸ್ ಎಲ್ಲ ಐತೆ ಇಲ್ಲಿ. ಅದೆಲ್ಲಾನು ತೋರಿಸ್ತೀನಿ ಬನ್ನಿ. ಏಯ್, ನಿಜವಾಗ್ಲೂ ಡೈನೋಸರಸ್ ಐತೆ ಕಣ್ರಪ್ಪ, ನೀವು ನೋಡಿಲ್ಲ ಅಷ್ಟೇ. ನೀವು ನೋಡಬೇಕು, ಕಣ್ಣು ತೆರೆದು ನೋಡಿದ್ರೆ ಎಲ್ಲ ಕಾಣ್ತವೆ, ನಾವು ನೋಡಲ್ಲ ಅಷ್ಟೇ. ಬನ್ನಿ, ಇವಾಗ ತೋರಿಸ್ತೀನಿ ಅದನ್ನು. ಅರ್ಧ ಮೆಟ್ಲು ಹತ್ಕೊಂಡ್ ಬಂದಿದ್ದೀನಿ, ಇನ್ನೂ ಅರ್ಧ ಇದೆ. ಅರ್ಧ ಹತ್ತಕ್ಕಿಂತ ಮುಂಚೆ ನನಗೊಂದು ಕತೆ ಹೇಳಬೇಕು. ಅಂದರೆ ಈ ಶೇಷಾಚಲ ಬೆಟ್ಟದ ಬಗ್ಗೆ. ಅಂದರೆ ತಿರುಮಲ ಬೆಟ್ಟ, ತಿರುಮಲನ ಶೇಷಾಚಲ ಅಂತಲೂ ಕರೀತಾರೆ. ಏನಕ್ಕೆ ಅಂದರೆ ಇಲ್ಲಿ ಆ, ತಿರುಮಲ ನಾವು ಏರಿಯಲ್ ವ್ಯೂವಿಂದ ನೋಡಿದ್ರೆ ಆ ಆದಿಶೇಷ ಹೇಗೆ ಮಲಗಿದಾನೋ ಅದೇ ಥರ ಕಾಣುತ್ತೆ. ಅದ್ರ ಮೇಲೆ ವಿಷ್ಣು ಮಲಗಿರೋ ಥರ, ಅಂದರೆ ವೆಂಕಟೇಶ ಮಲಗಿರೋ ಥರ ಕಾಣುತ್ತೆ. ಇಡೀ ತಿರುಮಾಚ ತಿರು ತಿರುಮಲ ಬೆಟ್ಟ ಅಥವಾ ಶೇಷಾಚಲ ಬೆಟ್ಟ ವಿಷ್ಣು ರೂಪದ ಥರನೇ ಕಾಣುತ್ತೆ. ಆದ್ರಿಂದ ಇದನ್ನ ಶೇಷಾಚಲ ಅಂತಾನು ಕರೀತಾರೆ. ಮತ್ತೆ ಆ ತಿರುಮಲ ಬೆಟ್ಟ ಇಲ್ಲಿ ಏಳು ಬೆಟ್ಟ ಏಳು ಬೆಟ್ಟಗಳಿದಾವೆ. ಏಳು ಬೆಟ್ಟಗಳು ಅಂದ್ರೆ ಅದಕ್ಕೇನೆ ಆ ವೆಂಕಟರಮಣನ್ ಕರಿಬೇಕಾದ್ರೆ ಏಳು ಕೊಂಡಲವಾಳ ಗೋವಿಂದ, ಇಲ್ಲ ಅಂದ್ರೆ ಆ ಸಪ್ತಗಿರಿ ವಾಸ ಗೋವಿಂದ ಅಂತ ಎಲ್ಲ ಕರೀತಾರೆ. ಈ ಏಳು ಬೆಟ್ಟಗಳು ಯಾವ್ದ್ಯಾವ್ದು ಅಂದ್ರೆ ಫಸ್ಟ್ ಶೇಷಾದ್ರಿ, ಶೇಷಾದ್ರಿ ಎರಡನೇದು ಬಂದು ವೃಷಭಾದ್ರಿ, ಮೂರನೇದು ಬಂದು ಅಂಜನಾದ್ರಿ, ನಾಲ್ಕನೇದು ನೀಲಾದ್ರಿ, ಐದನೇದು ಗರುಡಾದ್ರಿ, ಆರನೇ ಬೆಟ್ಟ ಬಂದು ನಾರಾಯಣಾದ್ರಿ, ಏಳನೇ ಬೆಟ್ಟ ಬಂದು ವೆಂಕಟಾದ್ರಿ. ಏಳು ಬೆಟ್ಟ ಇದಾವೆ. ಏಳು ಬೆಟ್ಟದಲ್ಲಿ ಮೊದಲನೇ ಬೆಟ್ಟ ಬಂದು ಆ, ಶೇಷಾದ್ರಿ. ಶೇಷಾದ್ರಿ ಅಂತ ಏನಕ್ಕೆ ಕರೀತಾರೆ, ಅದಕ್ಕೂ ಒಂದು ಕತೆ ಇದೆ. ಆ ಕತೆ ಏನು ಅಂತ ಕೇಳೋಣ ಬನ್ನಿ, ಮುಂದೆ ಹೋಗೋಣ.
ಗಾಳಿ ಗೋಪುರಂ ಆಲ್ಮೋಸ್ಟ್ ಅರ್ಧ ಬಂದಿದ್ದೀವಿ. ಅರ್ಧಕ್ಕೆ ಬಂದ್ರೆ ಗಾಳಿ ಗೋಪುರಂ ಸಿಗುತ್ತೆ. ಜೈ ಹನುಮಾನ್. ಇಲ್ಲಿ ಬಂದವ್ರಿಗೆ ಇದು ರೆಸ್ಟಿಂಗ್ ರೆಸ್ಟ್ ಮಾಡ್ಲಿಕ್ಕೆ ಪಾಯಿಂಟ್, ಕೂತ್ಕೊಂಡು ತಿನ್ಲಿಕ್ಕೆ. You can see. ಯಾವ್ದೋ ಪಿಕ್ನಿಕ್ ಬಂದಿದೆ ಅನಿಸ್ಬಿಟ್ಟೈತೆ. ಲೈನು ಕಾಮಿಡಿಗಳೈತೆ. ಇದೊಂಥರ ಫಿಲಮ್ ಅಲ್ಲಿ ಇಂಟರ್ವಲ್ ಬಿಡ್ತಾರಲ್ಲ ಆ ತರ. ಅರ್ಧ ಬೆಟ್ಟ ಆದ್ಮೇಲೆ ಚೆನ್ನಾಗಿ ತಿಂದು ಉಂಡು ಕುಡ್ದು ಶಕ್ತಿ ತಕೊಂಡು ಇನ್ನು ಅರ್ಧ ಬೆಟ್ಟ ಹತ್ಲಿ ಅಂತ ಇಲ್ಲಿ. ಈ ಅರ್ಧ ಬೆಟ್ಟ ಹತ್ತಾದ್ಮೇಲೆ, ಆ ಅಂದ್ರೆ ಗಾಳಿ ಗೋಪುರ ಹತ್ತಾದ್ಮೇಲೆ ಇಲ್ಲಿಂದ ಒಂಥರ ಹಿಂಗೆ ನಡ್ಕೊಂಡು ಹೋಗೋ ತರ ಒಂಥರ ರೋಡ್ ತರ ಪಾತ್ ತರ ಇದೆ. ಆ ಸ್ಟೆಪ್ಸ್ ಇರ್ತವೆ, ಅಷ್ಟಿಲ್ಲ. ನೀವು ಅರ್ಧ ಹತ್ಕೊ ಬರ್ತೀರಲ್ಲ, ಅಷ್ಟು ಪೈನ್ ಆಗಲ್ಲ ಇಲ್ಲಿ. ಆರಾಮಾಗಿ ನಡ್ಕೊಂಡು ಹೊರ್ಟೋಗ್ಬೋದು. ಎಷ್ಟು ಕ್ಯೂಟ್ ಆಗಿದೆ.
ನಂದೊಂದು ಸೆಲ್ಫಿ ಸ್ಟಿಕ್ ಮುರಿದೋಯ್ತು, ಅದು ನನ್ನ ಫ್ರೆಂಡ್ ಕೊಟ್ಟಿದ್ದು. ಅದನ್ನ ಅಡ್ಜಸ್ಟ್ ಮಾಡೋಕೆ ಹೋದೆ, ಮುರಿದೋಯ್ತು. ಅದು ಮುರಿದೋದ್ಮೇಲೆ ಇದ್ರಲ್ಲಿ ಅಷ್ಟೊಂದು ಬ್ಯಾಕ್ಗ್ರೌಂಡ್ ಕಾಣಿಸಲ್ಲ, ಬಟ್ ಪರವಾಗಿಲ್ಲ, ಸ್ವಲ್ಪನಾದರೂ ಇದ್ರಲ್ಲಿ ಅಡ್ಜಸ್ಟ್ ಮಾಡ್ಬೋದು. ಸ್ವಲ್ಪ ನೋಡ್ಕೊಂಡು ಮಾತಾಡ್ಕೊಂಡು ಹೋಗ್ಬೋದು. ಈ ಜನಗಳದ್ದು ಏನಂದರೆ, ನಾನು ಯೂಟ್ಯೂಬ್ ವೀಡಿಯೋ ಮಾಡ ನಾನು ವೀಡಿಯೋ ಮಾಡೋದು, ನಾನು ಮಾತಾಡ್ತೀನಿ, ಅವ್ರು ಹಿಂದೆ ಕೂತ್ಕೊಂಡು ನಗ್ತಾ ಇರ್ತಾರೆ. ನಾನೇನು ತಲೆ ಕೆಡ್ಸ್ಕೊತಿಲ್ಲ, ಸುಮ್ಮನೆ ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇದ್ರಲ್ಲಿ ಆ ಸೆಲ್ಫಿ ಸ್ಟಿಕ್ ಮುರಿದೋಯ್ತಲ್ಲ, ಇದರಲ್ಲಿ ಇಷ್ಟು ದೂರ ಹಿಡಿದ್ರು ಕೈ ಫುಲ್ ಬ್ಯಾಕ್ಗ್ರೌಂಡ್ ಬರಲ್ಲ. ಬರೀ ತಗೋಬೇಕಿಲ್ಲ, ಎಲ್ಲಾದ್ರೂ ಮೇಲೋಗಿ ತಗೋತೀನಿ ತಿರುಮಲದಲ್ಲಿ ಚೆನ್ನಾಗಿರೋದು. ಓ you can see, ಇನ್ನೂ ಇದೆ, ಹತ್ಕೊಂಡು ಹೋಗ್ಬೇಕು. ವಿಷ್ಣುವಿನ ಏಳನೇ ಅವತಾರ ಬಲರಾಮ. You can see, ಇದು ಸ್ವಲ್ಪ ನೀಟಾಗಿದೆ, ದೊಡ್ಡದಾಗಿದೆ.
ಒಂದು ಕಡೆ ಇಲ್ಲಿ ಮೇಲ್ಗಡೆ ರೋಡ್ ಕ್ರಾಸ್ ಆಗುತ್ತೆ. ಈ ರೋಡ್ ಸೈಡಿಂದ ಹೋಗ್ತಾರಲ್ಲ ಅವ್ರಿಗೆ ಈ ಕಡೆಯಿಂದ ಹೋಗುತ್ತೆ ತಿರುಮಲಾಗ, ತಿರುಪತಿಯಿಂದ. ನೀವು ನೋಡ್ಬೋದು ಈ ಕಡೆಯಿಂದ ಯಾವುದು ವೆಹಿಕಲ್ ಬರ್ತಾ ಇಲ್ಲ ಇವಾಗ. ಅಲ್ಲಿಂದ ಅಲ್ಲಿ ಕೆಳಗಡೆ ಹೋಗುತ್ತೆ. ಸ್ಟೆಪ್ಸಲ್ಲಿ ಹೋಗೋರಿಗೆ ಕೆಳಗಡೆ ಅಂಡರ್ ಪಾಸ್ ಕೆಳಗಡೆ ಇದೆ, ಇಲ್ಲಿಂದ ಹೋಗೋದು. ಆಲ್ಮೋಸ್ಟ್ ಒಂದು ಟೂ ತೌಸಂಡ್ ಸ್ಟೆಪ್ಸ್ ಸ್ಟೆಪ್ಸ್ ಆಗಿರ್ಬೋದು ಅಂತ ಅನ್ಕೋತೀನಿ. ಗೊತ್ತಿಲ್ಲ, ಇಲ್ಲೆಲ್ಲೂ ಸೈನ್ ಬೋರ್ಡ್ ಸಿಗಲಿಲ್ಲ. ಹ್ಞೂ ಹ್ಞೂ ಕೃಷ್ಣನ ಎಂಟನೇ ಅವತಾರ, ಸಾರಿ ವಿಷ್ಣುವಿನ ಎಂಟನೇ ಅವತಾರ ಕೃಷ್ಣ. ವಿಷ್ಣುವಿನ ದಶಾವತಾರ ದಶಾವತಾರದಲ್ಲಿ ಒಂದಾದಂಥ ಶ್ರೀಕೃಷ್ಣ. ಚೆನ್ನಾಗಿದೆ ವಿಗ್ರಹ. ರಾಧೇ ರಾಧೆ. ತುಂಬ ದೊಡ್ಡದಾಗಿದೆ ನೋಡಿ. ಇದು ಈ ಥೀಮ್ ಚೆನ್ನಾಗಿ ಮಾಡಿದ್ದಾರೆ. ದಶಾವತಾರದೆಲ್ಲ ಒಂದೊಂದು ಕಡೆ ಮಂಟಪ ಮಾಡಿ ಎಲ್ಲ ವಿಷ್ಣುವಿನ ದಶಾವತಾರಗಳನ್ನೆಲ್ಲ ಇಟ್ಟಿದ್ದಾರೆ. ಚೆನ್ನಾಗಿದೆ. ನಾನು ಹೇಳ್ದೆ ಅಲ್ಲ, ಇಲ್ಲಿ ನೋಡಿ, ಇದು ರೋಡ್ ಸೈಡಿಂದ ಹೋಗೋರಿಗೆ, ತಿರುಪತಿಯಿಂದ ತಿರುಮಲಗೆ ರೋಡ್ ಸೈಡ್ ಹೋಗೋದಕ್ಕೆ. ಇಲ್ಲಿ ನೋಡಿ ಎಷ್ಟು ನೀಟಾಗಿದೆ. ಮತ್ತು ಅಷ್ಟೇ ವೆದರ್ ನೋಡಿ ಎಷ್ಟು ಪ್ಲೆಸೆಂಟ್ ಆಗಿದೆ. ಇವಾಗ ಟೈಮಲ್ಲಿ twelve o'clock, afternoon twelve o'clock, ಹನ್ನೆರಡು ಗಂಟೆ ನೋಡಿದ್ರೆ ಬೆಳಿಗ್ಗೆ ಆರು ಗಂಟೆ ಅನ್ನೋ ಥರ ಫೀಲ್ ಆಗ್ತಿದೆ. ಸೂರ್ಯ ಅಂತೂ ಕಾಣಿಸ್ತಾನೆ ಇಲ್ಲ. ಇವತ್ತು ರಜೆ ತಗೋಬಿಟ್ಟವನೆ. ಅದೊಂದು ವೆಹಿಕಲ್ ಬರ್ತಾ ಇದೆ. ಈ ಥರ ಜೀಪು, ಜಿಪ್ಸಿ ಮತ್ತು ಬೇರೆ ಬೇರೆ ಥರದ ಗಾಡಿಗಳೆಲ್ಲ ತಿರುಪ ತಿರುಪತಿಯಿಂದ ಬರ್ತವೆ. ನಾನು ಏನೇನೋ ಮಾತಾಡಬೇಕು ಅಂದ್ಕೊಂಡು ಬಂದೆ, ನಂಗೆ ಮಾತಾಡೋಕ್ಕೆ ಆಗ್ತಿಲ್ಲ. ಯಾಕಂದರೆ ಎಲ್ಲ ಕಡೆನೂ ಲೌಡ್ ಸ್ಪೀಕರ್ಗಳು ಹಾಕಿದ್ದಾರೆ. ಅಂದರೆ ವಿಷ್ಣು ನಾಮಗಳೆಲ್ಲ ಕಡೆ ಹೇಳ್ತಾ ಇದೆ. ಅದರಿಂದ ಏನು ನಾನು ಹೇಳೋಕ್ಕಾಗ್ತಿಲ್ಲ. ಒಂದು ಕಡೆ ಎಲ್ಲಾರು ಕೂತ್ಕೊಂಡು ಹೇಳಬೇಕು, ಆ ಸಪ್ತಗಿರಿ ಅದ್ರ ಚರಿತ್ರೆ ಏನು ಅದೆಲ್ಲ, ಮತ್ತು ಅದ್ರದ್ದು ಹಿಸ್ಟ್ರಿ ಏನು, ಅದಕ್ಕೆ ನೇಮ್ ಹೆಂಗೆ ಬಂತು ಸಪ್ತಗಿರಿ ಅಂತ, ಅದೆಲ್ಲ ಹೇಳಬೇಕು. ಹೇಳ್ತೀನಿ. ಇಲ್ಲೇ ಅಲ್ಲಿ ಕೂತ್ಕೊಳ್ಳೋಣ ಅಂದ್ಕೊಂಡೆ ಮಳೆ ಬರ್ತಾನೆ ಇದೆ, ಮತ್ತು ಕೂತ್ಕೊಳ್ಳೋಕ್ಕೂ ಆಗಲ್ಲ, ಎಲ್ಲ ಕಡೆ ಇದು ಹನಿ ಆಗಿದೆ. ಮತ್ತು ನೋಡಿ ಇವಾಗ ಹಿಂಗೊಂದು ಸ್ವಲ್ಪ ಸ್ಟೆಪ್ಸು ಜಾಗ ಇರುತ್ತೆ, ಅಲ್ಲಿಂದ ಮುಂದೆ ಹೋದರೆ ಮತ್ತೆ ಲೌಡ್ ಸ್ಪೀಕರ್ ಆನ್ ಆಗಿರುತ್ತೆ. ಏನು ಮಾಡೋಕ್ಕಾಗಲ್ಲ. ಎಲ್ಲ ಒಂದು ಕಡೆ ಕುತ್ಕೊಂಡು ಮಾತಾಡ್ತೀನಿ. ಆಮೇಲೆ ಏನು ನೀವೇನು ಅನ್ಕೋಬೋದು, ಏನು ಇವ್ನು ನಮ್ಮ ಮಕಾನೇ ತೋರಿಸ್ತಿಲ್ಲ, ಮಾತಾಡ್ತಿಲ್ಲ, ಆವಾಗಲಿಂದ ಬರೀ ಮೆಟ್ಲುಗಳು ತೋರಿಸ್ಕೊಂಡು ಹೋಗ್ತಾವನೆ, ನಾವೇನು ಮೆಟ್ಲು ನೋಡೋಕ್ಕಿದ್ದೀವ ಅನ್ಕೋಬಿಡಿ. ಮೂರು ಸಾವಿರ ಸ್ಟೆಪ್ಸ್ ನಾನು ಹತ್ಕೊಂಡು ಹೋಗ್ಬೇಕು ಅಂದರೆ ಮೂರು ಸಾವಿರ ಸ್ಟೆಪ್ಸ್ನು ನಿಮ್ಗೆ ತೋರಿಸ್ತೀನಿ. ಇಲ್ಲ ಇಲ್ಲ, ಅವಾಗ ಅವಾಗ ಎಡಿಟ್ ಮಾಡಿ, ಎಷ್ಟೇ ವಿಡಿಯೋ ಮಾಡಿದ್ರು ಎಡಿಟ್ ಮಾಡಿದಾಗ ಅದ್ರಲ್ಲಿ ಅರ್ಧಕ್ಕೆ ಅರ್ಧ ಹೊರ್ಟೋಗಿರುತ್ತೆ, ಅದೇ ಪ್ರಾಬ್ಲಮ್ ಆಗಿದೆ.
ಹ್ಮ್ ಪರವಾಗಿಲ್ಲ, ನಾನೆಲ್ಲ ಫುಲ್ ಎಲ್ಲ ಎನರ್ಜಿ ಎನರ್ಜಿ ಕಳ್ಕೊತೀನಿ ಅಂತ ಅಂದ್ಕೊಂಡಿದ್ದೆ. ಇನ್ನೂ ಇದೆ ಶಕ್ತಿ. ಗೋವಿಂದ ನೋಡೋವರೆಗೂ ಇರುತ್ತೆ. ನಾನು ಸೆವೆನ್ ಇಯರ್ಸ್ ಆದ್ಮೇಲೆ ಬರ್ತಾ ಇದ್ದೀನಿ. ನನಗೊಂಥರ ಖುಷಿ, ಒಂಥರ ಏನೋ ಎಕ್ಸೈಟ್ಮೆಂಟು. ಅವಾಗ ನೋಡಿದ್ದು ನಂಗೆ ನೆನಪೇ, ನಿಜವಾಗ್ಲೂ ನಂಗೆ ನೆನಪೇ ಇಲ್ಲ ವೆಂಕಟರಮಣ ಹೆಂಗಿದ್ದಾನೆ. ನಾನು ತಿ ಬೆಂಗಳೂರಲ್ಲಿ ಜೆ ಪಿ ನಗರ ಸೆಕೆಂಡ್ ಫೇಸಲ್ಲಿ ಒಂದಿದೆ ತಿರುಮಲಗಿರಿ ಅಂತ. ಆ ಟೆಂಪಲ್ಗೆ ಹೋದಾಗ ನಾನು ಅಲ್ಲಿ ನೋಡಿಕೊಂಡು ಓ ಇದೇ ತಿರುಪತಿ ಅಂತ ನಾನು ಅದೇ ಥರ ಫೀಲ್ ಮಾಡ್ಕೋತಾ ಇದ್ದೆ. ಯಾಕೆ ನಂಗೆ ಮರ್ತೋಗಿದೆ ಫೇಸು. ಬಂದು ನೋಡಿದ್ದು ಅವಾಗ. ಹಾಂ, ಮತ್ತೆ ಅಲ್ಲಿ ಹೋಗಿ ನಿಂತ್ಕೊಂಡ್ರು ಪದಂಡಿ ಪದಂಡಿ ಅಂತ ತಳ್ಳಾಕ್ಬಿಡ್ತಾರೆ. ಒಂದು ಐದು ಸೆಕೆಂಡ್ ನಿಂತ್ಕೊಳ್ಳೋದು ಕಷ್ಟ ಅಲ್ಲಿ, ಅಷ್ಟು ಜನ ಇರ್ತಾರೆ. ಬನ್ನಿ ಹೋಗೋಣ, ಇಲ್ಲ ಆಗಲ್ಲ ಮತ್ತೆ ಸೌಂಡ್ ಜಾಸ್ತಿ. ವಿಷ್ಣುವಿನ ಎಂಟನೇ ಅವತಾರ, ಎಂಟನೇ ಅವತಾರ, ಎಂಟಲ್ಲ, ಒಂಬತ್ತು ದಶಾವತಾರದಲ್ಲಿ ಕಲ್ಕಿ ಅವತಾರ. Bro, hi, subscribe to my YouTube channel Chowkaasi Pravaasi. This is my new friend. Uh, I got him. His YouTube channel name is uh, Indian Wish. He traveled more than fifteen thousand temples and I got new subscriber. Thank you, bro.
Thank you.
Om Namo Venkateshaya. ನಾವು ನೋಡ್ಕೋತಾ ನೋಡ್ಕೋತಾ ಮಾತಾಡ್ಕೊಂಡು ಬಂದೇ ಬಿಟ್ವಿ. ಜೈ ಹನುಮಾನ್. ಇಲ್ಲಿ ನೋಡ್ಬೋದು, ನಮಗೆ ಇವತ್ತು ಇಲ್ಲಿ ಇಬ್ರು ಸಬ್ಸ್ಕ್ರೈಬರ್ ಆದ್ರು. ನೋಡದ ಜಿಂಕೆಗಳ ಹತ್ರದಲ್ಲ ಇದಾವೆ ಇಲ್ಲಿ, ತುಂಬಾ ಇದಾವೆ ನೋಡ್ಬೋದು ಇಲ್ಲಿ. ನನ್ನ ಮುಂದೆನೆ ಇದಾವೆ, ಮೂರು ಇದಾವೆ ಫ್ಯಾಮಿಲಿ, ಅಪ್ಪ ಅಮ್ಮ ಮಗ, ಮಗನೂ ಮಗಳು ಗೊತ್ತಿಲ್ಲ. ಬಾ ಇಲ್ಲಿ, ಬಾ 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 ಬಾ. ಅಯ್ಯಯ್ಯೋ, ನಂದು ಎರಡನೇ ಸೆಲ್ಫಿ ಸ್ಟಿಕ್ಕು ಕೂಡ ಮುರಿದೋಯ್ತು. ಅದೇನಾಯಿತು, ಕೈಯಲ್ಲೇ ಹಿಡ್ಕೊಂಡು ಇವಾಗ ವಿಡಿಯೋ ಮಾಡ್ಕೊಂಡು ಹೋಗ್ಬೇಕು. ಇಬ್ಬರು ಇಬ್ಬರು ಫ್ರೆಂಡ್ ಆದರು, ಅವ್ರ ಜೊತೆ ಮಾತಾಡ್ಕೊಂಡು ಹಂಗೆ ಸೆಲ್ಫಿ ಸ್ಟಿಕ್ನ ಇಟ್ಕೊಂಡಿದ್ದೀನಿ, ಹಂಗೆ ಪಟ್ಟಂತ ಮುರಿದೋಯ್ತು. ಅದನ್ನ ಚೇಂಜ್ ಮಾಡ್ತಾ ಇದ್ದೆ, ಅಂದರೆ ಲೂಸ್ ಆಗಿತ್ತು, ಅದನ್ನ ಸ್ವಲ್ಪ ಟಿಲ್ಟ್ ಮಾಡ್ತಾ ಇದ್ದೆ, ಎರಡನೇದು ಮುರಿದೋಯ್ತು. ಏನು ಮಾಡೋಕ್ಕಾಗಲ್ಲ. ಇವಾಗ ಹೋಗಿ ಮತ್ತೆ ಮೇಲ್ಗಡೆ ತಿರುಮಲದಲ್ಲಿ ಯಾವ್ದಾದ್ರು ಹೊಸದೊಂದು ಸೆಲ್ಫಿ ಸ್ಟಿಕ್ ಚೆನ್ನಾಗಿರೋದು ತೊಗೋಬೇಕು. ಬಟ್ ಏನೇ ಆಗಲಿ ನಾನು ವೀಡಿಯೋ ಮಾಡೋದು ಬಿಡಲ್ಲ. ಸೆಲ್ಫಿ ಸ್ಟಿಕ್ ಇರಲಿ ಇಲ್ಲದೆ ಹೋಗಲಿ, ನನ್ನ ಕೈಯೇ ನಂಗೆ ಸೆಲ್ಫಿ ಸ್ಟಿಕ್ಕು, ನಾನು ವೀಡಿಯೋ ಮಾಡ್ತೀನಿ. ಸಾರಿ ಗೈಸ್, ನಂಗೆ ಒಂಥರ ನಿಜವಾಗ್ಲೂ ಬೇಜಾರಾಯಿತು. ಒಂದು ಮುರಿದೋದ್ರೆ ಪರವಾಗಿಲ್ಲ, ಎರಡು ಮುರಿದೋಯ್ತಲ್ಲ. ನೋ ಪ್ರಾಬ್ಲಮ್, ಏನು ಮಾಡೋಕ್ಕಾಗಲ್ಲ. ಲೈಫಲ್ಲಿ ಇದು ಹಾಗೇ ಆಗುತ್ತೆ. ಎಲ್ಲ ನಾವು ಅಂದ್ಕೊಂಡಾಗ ಆಗಬೇಕು ಅಂತ ಏನೂ ಇಲ್ಲ, ಎಲ್ಲ ಗೋವಿಂದನ ಇಚ್ಛೆ. ನಾವೇನನ್ಬೇಕು ಅಂದರೆ ಬಂದದೆಲ್ಲ ಬರಲಿ ಗೋವಿಂದ, ನಿನ್ನ ದಯೆ ಒಂದಿರಲಿ ನನಗೆ ಅಷ್ಟೇ. ಏನಾದರೂ ಆಗಲಿ ನಿನ್ನ ದಯೆ ಒಂದಿದ್ರೆ ನಾನು ಮುಂದೆ ಹೋಗ್ತೀನಿ ಅಂದ್ಕೊಂಡು ನಾವು ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇರ್ಬೇಕಷ್ಟೆ. ಇಬ್ರು ಸಬ್ಸ್ಕ್ರೈಬರ್ ಆದ್ರು, ಇಬ್ರಲ್ಲ ಮೂರು ಜನ. ಉತ್ತರ ಕನ್ನಡದವ್ರು ಒಂದು ಗ್ಯಾಂಗ್ ಇತ್ತು, ಅವ್ರಿಗೆ ಹೇಳ್ದೆ ನಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ ಅಂತ. ಅವರೆಲ್ಲ ಹಾಕ್ತೀನಿ ಸರ್ ಅಂತ ಹೇಳಿದ್ರು. ಇಲ್ಲಿ ನೆಟ್ವರ್ಕ್ ಇಲ್ಲ ಅಷ್ಟೊಂದಾಗಿ. ಇವಾಗ ಸೆಲ್ಫಿ ಸ್ಟಿಕ್ ತೊಗೋಬೇಕು, ಮೇಲೆ ಹೋಗಿ ಹೋಗೋಣ. ಅಷ್ಟೊಂದು ಚೆನ್ನಾಗಿ ಬರಲ್ಲ ಇವಾಗ ಸೆಲ್ಫಿ ಸ್ಟಿಕ್ಕಲ್ಲೇ ವೀಡಿಯೋ ಮಾಡಿದ್ರೆ ಶೇಕಿ ಆಗಿರುತ್ತೆ. ಮತ್ತು ಈ ದರಿದ್ರ ಮೈಕ್ರೋಫೋನ್ ಅಂತೂ ಅಷ್ಟೇ, ಒಂದು ಮೂರು ಅವರ್ ಬರುತ್ತೆ, ಮತ್ತು ಅವಾಗವಾಗ ಚಾರ್ಜ್ ಮಾಡಲೇಬೇಕು. ಅದು ಒಂದು ಚೆನ್ನಾಗಿರೋ ತೊಗೋಬೇಕು. ಒಂದು ಎಕ್ಸ್ಪೀರಿಯನ್ಸ್ ಎಲ್ಲ, ನಾನು ಏನು ತಪ್ಪು ಮಾಡ್ತಾ ಇದ್ದೀನಿ ನನಗೆ ಅದು ಗೊತ್ತಾಗ್ತಾ ಇದೆ ಇಲ್ಲಿ ಇವಾಗ. ನೆಕ್ಸ್ಟ್ ಹೋದಾಗ ಏನೇನು ತೊಗೋಬೇಕು ಅದೆಲ್ಲ ತಪ್ಪಿಂದ ನಾವು ಕಲ್ತ್ಕೊಂಡು ಹೋಗ್ತೀವಿ. ಅರ್ಧ ಅರ್ಧ ಅಲ್ಲ, ಆಲ್ಮೋಸ್ಟ್ ಮುಕ್ಕಾಲಾಗಿದೆ. ಇನ್ನು ಸ್ವಲ್ಪ ಇನ್ನೇನು ಬಂದ್ವಿ ತಿರುಮಲ ಹೋಗ್ತೀವಿ ಇವಾಗ. ಹೋಗ್ಬಿಟ್ಟು ನನ್ನ ಹತ್ರ ಯಾವುದೇ ರೀತಿಯ ದರ್ಶನ ಟಿಕೆಟ್ ಇಲ್ಲ. ಅಲ್ಲಿ ಹೋಗಿ ಎಷ್ಟೊತ್ತವರೆಗೆ ವೆಯ್ಟ್ ಮಾಡಬೇಕು, ಇಲ್ಲ ಅಲ್ಲಿ ಕೂಡ ಹಾಕ್ತಾರೋ ಗೊತ್ತಿಲ್ಲ, ನೋಡೋಣ.